ಜಿಲ್ಲೆಯಲ್ಲಿ ಪ್ರಪ್ರಥಮವಾಗಿ ದೊಡ್ಡ ಮಟ್ಟದ ಮಲೆನಾಡ ಕರಕುಶಲ ಉತ್ಸವ ಮತ್ತು ಫಲಪುಷ್ಪ ಪ್ರದರ್ಶನವನ್ನ ಜನವರಿ ಇಪ್ಪತ್ನಾಲ್ಕರಿಂದ ಮೂರು ದಿನಗಳ ಕಾಲ ನಗರದ ಅಲ್ಲಮಪ್ರಭು ಉದ್ಯಾನವನದಲ್ಲಿ ಏರ್ಪಡಿಸಲಾಗಿದೆ ಎಂದು ಜಿಲ್ಲಾ ಪಂಚಾಯತ್ ಸಿಇಒ ಹೇಮಂತ್ ಎನ್ ತಿಳಿಸಿದರು. ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಫಲಪುಷ್ಪ ಪ್ರದರ್ಶನ ಕುರಿತು ಮಾಹಿತಿಯನ್ನ ನೀಡಲು ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದರು. ಎಪ್ಪತ್ತೈದನೇ ಗಣರಾಜ್ಯೋತ್ಸವದ ಅಂಗವಾಗಿ ಜಿಲ್ಲಾ ಪಂಚಾಯತ್, ತೋಟಗಾರಿಕಾ ಇಲಾಖೆ ಹಾಗೂ ಜಿಲ್ಲಾ ಉದ್ಯಾನ ಕಲಾ ಸಂಘ ಇವರುಗಳ ಸಹಯೋಗದೊಂದಿಗೆ ಜನವರಿ ಇಪ್ಪತ್ನಾಲ್ಕರಿಂದ ಇಪ್ಪತ್ತಾರರ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೆ ನಗರದ ಅಲ್ಲಮಪ್ರಭು ಉದ್ಯಾನವನದಲ್ಲಿ ಪುಷ್ಪ ಸಿರಿ ಹೆಸರಿನಲ್ಲಿ ಅರವತ್ತೆರಡನೇ ಫಲಪುಷ್ಪ ಪ್ರದರ್ಶನ, ಮಲೆನಾಡು ಕರಕುಶಲ ಸರಸ್ ಮೇಳ ಉತ್ಸವ ಹಾಗೂ ಮನರೇಗಾ ಯೋಜನೆಯ ಮಾಹಿತಿಯ ಮೇಳವನ್ನ ಹಮ್ಮಿಕೊಳ್ಳಲಾಗಿದೆ. ರಾಷ್ಟ್ರೀಯ ಜೀವನೋಪಾಯ ಅಭಿಯಾನಗಳ ಸಂಜೀವಿನಿ ಯೋಜನೆಯಡಿ ಶಿವಮೊಗ್ಗ ಜಿಲ್ಲಾ ಪಂಚಾಯಿತಿಯು ಕ್ರಾಫ್ಟ್ ಆಫ್ ಮಲೆನಾಡು ಎಂಬ ಬ್ರ್ಯಾಂಡ್ನ ಮೂಲಕ ಜಿಲ್ಲೆಯ ಮಹಿಳಾ ಸ್ವಸಹಾಯ ಗುಂಪುಗಳ ಮಹಿಳೆಯರು ತಯಾರಿಸಿದ ಕರಕುಶಲ ಉತ್ಪನ್ನಗಳ ಪ್ರದರ್ಶನ ಮತ್ತು ಮಾರಾಟಕ್ಕೆ ಒಂದು ಬೃಹತ್ ಅವಕಾಶವನ್ನ ನೀಡಲಾಗಿದೆ.
ಎಲ್ಲ ಮಾಧ್ಯಮ
ಶಿವಮೊಗ್ಗದ ಜೆಡಿಎಸ್ ಕಚೇರಿಯಲ್ಲಿ ವಿವಿಧ ಸೊಸೈಟಿಗಳ
ಅಲ್ಲಮ ಪ್ರಭು ಫ್ರೀಡಂ ಪಾರ್ಕ್ ನಲ್ಲಿ ಮಲೆನಾಡು ಕರಕುಶಲ ಉತ್ಸವ ಮತ್ತು ಪುಷ್ಪ ಸಿರಿ ಅರವತ್ತ ಎರಡನೆಯ ಫಲಪುಷ್ಪ ಪ್ರದರ್ಶನ ನಾವು ಹಮ್ಮಿಕೊಂಡಿದ್ದೀವಿ. ಆ ಈ ಫಲಪುಷ್ಪ ಪ್ರದರ್ಶನದಲ್ಲಿ ಆ ವಿಶೇಷವಾಗಿ ಕವಿಶೈಲದ ಒಂದು ಫಲಪುಷ್ಪ ಮಾದರಿಯ ಒಂದು ಮಾಡೆಲ್ನ ಅರವತ್ತು ಇಪ್ಪತ್ಮೂರು ಫೀಟ್ ಮಾಡೆಲ್ನ ಮಾಡ್ತಾ ಇದೀವಿ. ಚಂದ್ರಗುತ್ತಿ ದೇವಸ್ಥಾನದ ಮಾಡೆಲ್ ಮಾಡ್ತಾ ಇದೀವಿ ಹದಿನಾಲ್ಕು ಫೀಟ್. ಅದಲ್ಲದೆ ಆ ಬೋನ್ಸಾಯಿ ಪ್ಲಾಂಟ್ಸ್ ಫ್ಲವರ್ ಶೋ ಇಟ್ಟಿದೀವಿ. ತದನಂತರ ನಮ್ಮ ರೈತರು ಬೆಳೆದಂತ ವಿಶೇಷ ತಳಿಗಳು ಇರ್ಬೋದು, ಮತ್ತೆ ಬೇರೆ ಬೇರೆ ರೀತಿಯ ಆ ಕ್ರಾಪ್ಸ್ ಇರ್ಬೋದು, ಅದನ್ನು ಕೂಡ ಪ್ರದರ್ಶನಕ್ಕೆ ಇಡ್ತಾ ಇದೀವಿ. ಆ ಅದಲ್ಲದೆ ನಮ್ಮ ಶಿವಮೊಗ್ಗದಲ್ಲಿ ಸ್ವಸಹಾಯ ಸಂಘ ಗುಂಪಿನ ಮಹಿಳೆಯರು ಮಾಡಿರಂತ ಕರಕುಶಲ ವಸ್ತುಗಳನ್ನ ನಾವು ಪ್ರದರ್ಶನಕ್ಕೆ ಇಡ್ತಾ ಇದೀವಿ. ನೂರಕ್ಕೂ ಹೆಚ್ಚು ವಸ್ತುಗಳು ಪ್ರದರ್ಶನಕ್ಕೆ ಇರುತ್ತೆ. ಆ ಟೋಟಲ್ ಏನಿಲ್ಲ ಅಂದ್ರೆ ಒಂದು ಐವತ್ತರಿಂದ ಐವತ್ತೈದು ಮಳಿಗೆಗಳನ್ನ ನಾವು ಅವತ್ತಿನ ದಿನ ಆ ಮೂರು ದಿನ ಕೂಡ ನಾವು ಮಳಿಗೆಗಳನ್ನ ಇಟ್ಟು ವಸ್ತು ಪ್ರದರ್ಶನ ಮತ್ತು ಮಾರಾಟಕ್ಕೆ ಇಡ್ತಾ ಇದೀವಿ. ಆ ಇದರಲ್ಲಿ ನಾನು ಹೇಳಿರೋ ಹಾಗೆ ವೈಶಿಷ್ಟ್ಯತೆ ಏನು ಅಂದ್ರೆ, ನಮ್ಮ ಶಿವಮೊಗ್ಗ ಜಿಲ್ಲೆಯ ಒಂದು ಆ ಐತಿಹಾಸಿಕ ತಾಣ ಆದಂತ ಚಂದ್ರಗುತ್ತಿ ದೇವಸ್ಥಾನ, ಆಮೇಲೆ ಕುವೆಂಪು ಅವರ ಮನೆಯಾದ ರಾಷ್ಟ್ರಕವಿ ಕುವೆಂಪು ಅವರ ಮನೆಯಾದ ಒಂದು ಕವಿಶೈಲವನ್ನು ಮರುಸೃಷ್ಟಿ ಮಾಡಲು ನಾವು ಪ್ರಯತ್ನ ಮಾಡ್ತಾ ಇದೀವಿ. ಇದು ಈ ವರ್ಷದ ವೈಶಿಷ್ಟ್ಯತೆ. ಈ ಕಾರ್ಯಕ್ರಮನ ಮೂರು ದಿನ ಫ್ರೀಡಂ ಪಾರ್ಕ್ ಅಲ್ಲಿ ನಡೀತಿದೆ. ಫ್ರೀ ಇರಲ್ಲ, ನೋ ಎಂಟ್ರೆನ್ಸ್ ಫೀಸ್.